ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಗಾಂಧಿ ಬಜಾರಿಗೆ ಬಂದೆ, ಒಂಚೂರು ಕೆಲಸ ಇತ್ತು. ನಾನು ಸುಮ್ಮನೆ ಹೋಗ್ತಾ ಇದ್ದೆ, ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೆ. ಇವರು ಯಾರೋ ಗೊತ್ತಿಲ್ಲ, ಯಾರೋ ಓಡ್ ಬಂದು ತಪ್ಕೊಂಡು ಬಂದರು. ನಾನು ಯಾರಪ್ಪ ಹಿಂಗೆ ತಪ್ಕೊತಾ ಇದ್ದಾರೆ ಅಂತ ಅಂದ್ಕೊಂಡೆ. ಆಮೇಲೆ ಇಲ್ಲ ಮೇಡಮ್, ನಾವು ನೀವು ತುಂಬ ನೀವೇ ಹೇಳಿ, ಹ್ಞೂ ನೀವೇ ಹೇಳಿ.
ಅಲ್ಲ, ನಾನು ಹೇಳಕ್ಕೆ ನನಗೆ ಗೊತ್ತಾಗ್ತಾ ಇಲ್ಲ, ನಂಗೆ ಟೆನ್ಷನ್ ಆಗ್ಬಿಟ್ಟಿದೆ, ಹೇಳಿ.
ಇವ್ರು ಟೆನ್ಷನ್ ಆಗ್ಬಿಟ್ಟು ಇವ್ರ ಕೂದಲೆಲ್ಲ ಹಿಂಗೆ ನಿಂತ್ಕೊಂಡ್ಬಿಡ್ತಂತೆ ಕೈಯಲ್ಲಿ ನನ್ನ ನೋಡಿದ ತಕ್ಷಣ. ನನ್ನ ನೋಡ್ಬೇಕಂತ ಮೈಸೂರಿಗೂ ಹೊರಟಿದ್ರಂತೆ, ಅವತ್ತೇನೋ ಆಯ್ತಂತೆ ಅವ್ರಿಗೆ. ಆಮೇಲೆ ಮಲ್ಲೇಶ್ವರಂಗೂ ಹೊರಟಿದ್ರಂತೆ, ಅಲ್ಲೂ ಇದಾಯ್ತಂತೆ. ನಾನು ಎದ್ದೊಳೆನೆ ಬೆಳಗ್ಗೆ ನೋಡ್ರಿ, ಇವಾಗ ಹನ್ನೊಂದು ಗಂಟೆ ಹನ್ನೊಂದು ಗಂಟೆಗೆ ಬಂದೆ, ಸ್ವಲ್ಪ ಕೆಲಸ ಇತ್ತು ಅಂತೇಳಿ. ನೋಡಿದ್ರೆ ಇವ್ರ ಹೆಸರು ಪೂರ್ಣಿಮಾ ಅಂತ. ಇವರು ಹೋಮ್ ಮೇಡ್ ಚಾಕ್ಲೇಟು ಕೇಕ್ ಎಲ್ಲ ಮಾಡ್ತಾರಂತೆ, ಐಸ್ ಕ್ರೀಮ್ ಎಲ್ಲ ಮಾಡ್ತಾರಂತೆ.
ಐಸ್ ಕ್ರೀಮ್ ಎಲ್ಲ
ಇದು ಅವ್ರ ಫ್ರೆಂಡು, ಇಪ್ಪತ್ತು ವರ್ಷದ ಕುಚಿಕೋ ಫ್ರೆಂಡ್ ಇವರಿಬ್ರು. ಅವ್ರ ಹೆಸರು ರೇಣುಕಾ ಅಂತ. ಇಬ್ರಿಗೂ ಮಾತಾಡಕ್ಕೆ ಬರ್ತಿಲ್ಲ, ಆದ್ರೆ ತುಂಬಾ ಮಾತಾಡ್ತಾರೆ, ಒಂದ್ ನಿಮಿಷನೂ ಬಿಡ್ಲಿಲ್ಲ, ಪಟ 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 ಅಂತ ಮಾತಾಡ್ತಿದ್ರು. ಐಸ್ ಕೊಡ್ಸಿದ್ರು, ಕಾಫಿ ಕುಡಿತಾ ಇದ್ರು.
ಅಯ್ಯೋ
ಇಲ್ಲಿ ಐಸ್ ಥಂಡರ್ ಇದೆ ಗಾಂಧಿ ಬಜಾರಲ್ಲಿ, ಐಸ್ ಥಂಡರಲ್ಲಿ ಕಾಫಿ ಕುಡಿತಿದ್ರು. ನಾನು ಹೇಳ್ದೆ ಕಾಫಿ ಕುಡೀರಿ ಅಂದ್ರು, ಇಲ್ಲ ನನ್ಗೆ ಅಭ್ಯಾಸ ಇಲ್ಲ ಬೇಡ ಅಂದೆ. ನನ್ನ ಬಗ್ಗೆನೇ ಒಂದಷ್ಟು ಹೊಗಳಿದ್ರು. ಬನ್ನಿ ಐಸ್ ಆದ್ರೂ ತಿನ್ನೋಣ ಅಂದ್ರೆ, ಇಲ್ಲ ನಾನೇ ಕೊಡಿಸ್ತೀನಿ ಅಂದ್ರು. ಒಂದು ಐಸ್ ಫ್ರೀಯಾಗಿ ಕೊಡ್ಸಿದ್ರು.
ಛೇ
ಇನ್ನೊಂದೆರಡು ತಿಂತೀನಿ. ನಿಜವಾಗ್ಲೂ ತುಂಬ ನನಗೆ ಖುಷಿ ಅಂದರೆ ಖುಷಿ ಆಯ್ತು.
ಹೇಳಿ.
ಎಲ್ಲೋದ್ರೂ ನಾನು ಹೇಳ್ತೀನಲ್ಲ, ನನಗೆ ಸಿಕ್ಕಿ ಮಾತಾಡ್ತಾರೆ ಅಂತೇಳಿ. ಪೂರ್ಣಿಮಾ ನಿಜವಾಗ್ಲೂ ಎಷ್ಟೋ ವರ್ಷದ ಹಳೆ friend.
ಅಲ್ಲ, you deserve it, you deserve it. ಸುಮ್ ಸುಮ್ಮನೆ ಹೊಗಳಲ್ಲ, you deserve it.
ಹಾಂ, ನನಗೆ ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ, ನನಗೆ ಒಂದು ಯೂಟ್ಯೂಬ್ ಮಾಡಿದ್ದಕ್ಕೂ ಯೂಟ್ಯೂಬ್ thanks ಹೇಳ್ತೀನಿ ನಾನು.
ಸಾಕು ಸಾಕು.
ಹೌದು, ಯೂಟ್ಯೂಬ್ ಮಾಡಿದ್ದಕ್ಕೂ ನನಗೆ ಸಾರ್ಥಕ ಆಯಿತು ಅಂತ ಹೇಳ್ತೀನಿ. ಅಷ್ಟು ಪ್ರೀತಿಯಿಂದ ಮಾತಾಡ್ಸೋರು. ಎಷ್ಟೋ ಹಳೇ ವರ್ಷದ ಫ್ರೆಂಡ್ಸ್ ಥರ ಏ ಬನ್ರಿ ಅಂತ ರೋಡಲ್ಲೇ ಕಾಫಿ ಗ್ಲಾಸ್ನಲ್ಲಿ ಇಟ್ಬಿಟ್ಟು ಬಂದು ತಪ್ಕೊಂಡ್ರು. ಅವರು ಮಗ ಇಲ್ಲಿ ನಿಂತಿದ್ದಾರೆ, ಮಗನಿಗೆ ಸ್ವಲ್ಪ ಆರಾಮಿಲ್ವಂತೆ, ಅದಕ್ಕೆ ಅವರು ಗಾಂಧಿ ಬಜಾರಿಗೆ ಬಂದಿದ್ರು. ನನಗೆ ಅದೇನೋ ಇವತ್ತು ಪರಿಚಯ ಆಗಿ ಈ ನಮ್ಮ ಫ್ರೆಂಡ್ಶಿಪ್ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ.
ಖಂಡಿತ.
ನೆಕ್ಸ್ಟು ಅವರು ನನಗೆ ಚಾಕ್ಲೇಟು ಕೇಕ್ ಎಲ್ಲ ಮಾಡಿ ಕಳಿಸ್ತೀನಿ ಅಂತ ಅಂದಿದ್ದಾರೆ. ನಾನು ಅದನ್ನು ವೀಡಿಯೋ ಹಾಕ್ತೀನಿ, ಅವ್ರಿಗೆ ಸಪೋರ್ಟ್ ಮಾಡಿ. ಕೇಕು ಎಲ್ಲ ಹೋಮ್ ಮೇಡ್ ಚಾಕ್ಲೇಟ್ ಎಲ್ಲ ಮಾಡೋದಂತೆ. ನಾನು ನೆಕ್ಸ್ಟ್ ವೀಡಿಯೋ ಬರುತ್ತೆ ಅದು ಅಲ್ವಾ ಪೂರ್ಣಿಮಾ?
ಹಾಂ, ಖಂಡಿತ ಖಂಡಿತ ಖಂಡಿತ
ಹಾಂ ಹ್ಞೂ ನೋಡಿ, ಐಸ್ ತಿಂತೀನಿ, ಕರ್ಗೋಗ್ಬಿಡತ್ತೆ.
ಖಂಡಿತ.
ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.
Jai Shri.
Thank you Poornima.
Thank you, thank you, thank you, thank you, thank you.
ಒಂದು ಒಂದೇ ಒಂದು ಹಾಂ.